ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ತುಮಕೂರು ಮಹಾನಗರ ಪಾಲಿಕೆ ಆವರಣದಲ್ಲಿ ಇಂದು ನಡೆದ ಕಾರ್ಯಕ್ರಮದಲ್ಲಿ ಸಂಸದ ಜೆಎನ್ ಬಸವರಾಜು, ಶಾಸಕ ಜೆಬಿ ಜ್ಯೋತಿ ಗಣೇಶ್, ಉಪಮಹಾಪೌರ ನರಸಿಂಹಮೂರ್ತಿ ಮತ್ತಿತರರು ಪಾಲ್ಗೊಂಡಿದ್ದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಇದೇ ವೇಳೆ ಕ್ರೀಡಾ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದವರನ್ನು ಸನ್ಮಾನಿಸಲಾಯಿತು.
ಸುರಕ್ಷತಾ ಯೋಜನೆ ಕೂಡ ಮಾಡಿ ಹೆಣ್ಣು ಮಕ್ಕಳನ್ನು ಸುರಕ್ಷಿತ
ಬಳಿಕ ಸಂಸದ ಜಿಎಸ್ ಬಸವರಾಜು, ದೇಶದ ರೈತರು, ಮಹಿಳೆಯರ ಹಿತದೃಷ್ಟಿಯಿಂದ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಇದರಿಂದ ಜನರ ಜೀವನಮಟ್ಟ ಸುಧಾರಣೆಯಾಗಿದೆ ಎಂದರು.
ರಾಷ್ಟ್ರಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳಿದ್ದು ರಾಜಕೀಯವಲ್ಲ. ಸುಮಾರಿಗೆ ಸುಮಾರು ಎಂಬತ್ತಾರು ಕೋಟಿಯಿಂದ ಎಂಬತ್ತೆಂಟು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಬಡವರಿಗೆ ಮತ್ತು ಮಧ್ಯವರ್ತಿ ಮಿಡ್ಲ್ ಮ್ಯಾನ್ ಅಂತೀವಿ, ಅಂದ್ರೆ ಅಂದ್ರೆ ಮಧ್ಯವರ್ತಿ ಜನ ಅವರು, ಅತಿ ಶ್ರೀಮಂತರವರಲ್ಲ, ಈ ಕಡೆ ಬಡವರಲ್ಲಿರ್ತಕ್ಕಂಥವ್ರಿಗೆ ಸಾಮಾನ್ಯ ದರ್ಜೆ ಜನಗಳು ಕೂಡ ಇವತ್ತು ಉತ್ತಮವಾಗಿರ್ತಕ್ಕಂಥ ಸೇವೆ ಮಾ ಉತ್ತಮವಾಗಿ ಜೀವನ ಮಾಡ್ತಕ್ಕಂಥ ಅದಕ್ಕೆ ಇವತ್ತು narendra modi ಅವರು ಸಹಾಯ ಮಾಡಿದ್ದಾರೆ. ಇವತ್ತು.
ನಾವು ಅನುಕೂಲ ಮಾಡ್ಕೊಡ್ಬೇಕು ಅಂತ ಒಂದು ಧ್ಯೇಯ ಇಟ್ಕೊಂಡು ಸ್ವತಃ narendra modi ಅವರು
ಶಾಸಕ ಜ್ಯೋತಿ ಗಣೇಶ್, ಬಡವರ ಕಷ್ಟಗಳನ್ನರಿತು ಕೇಂದ್ರ ಸರ್ಕಾರ ಜನರಿಗೆ ಅನುಕೂಲವಾಗುವ ಯೋಜನೆಗಳನ್ನು ಪ್ರಕಟಿಸಿದೆ ಎಂದು ಹೇಳಿದರು.
ಅವರು ಈ ದೇಶದಲ್ಲಿ ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟು ಬಂದು ಬಡವರ ಕಾರ್ಪಣ್ಯ ಏನು ಅಂತ ಅವ್ರಿಗೆ ಗೊತ್ತಿದೆ. ಈ ಒಂದು ನಿಟ್ಟಿನಲ್ಲಿ ಅವ್ರು ಮಾಡಿರುವಂತ ಪ್ರತಿಯೊಂದು ಯೋಜನೆಗಳು ಕೂಡ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಒಳ್ಳೇದಾಗ್ಬೇಕು, ದೇಶದಲ್ಲಿ ಅವನು ಕೂಡ ತಲೆ ಎತ್ಕೊಂಡು ಸ್ವಾಭಿಮಾನದಿಂದ ಬಾಳ್ಬೇಕು ಅಂತ ಹಲವಾರು ನಮ್ಮ ರವಿಯವರು ಹೇಳಿದಾಗೆ ನೂರ ಐವತ್ತು ಕೂಡ ಐವತ್ತಕ್ಕೂ ಕೂಡ ಹೆಚ್ಚಿನ ಯೋಜನೆಗಳನ್ನ ಇವತ್ತು ಕೊಟ್ಟಿದ್ದಾರೆ.
ಸದ್ಯಕ್ಕೆ ನಾವು ಸೊ ಪಾತ್ರೆ ತೊಳೆಯೋ ಸೋಪು ಮತ್ತು ಬಟ್ಟೆ ಒಗೆಯೋ ಸೋಪು ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿ ಡೈರೆಕ್ಟ್ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ತುಮಕೂರು ಸುತ್ತಮುತ್ತ ಮಾ ಸಪ್ಲೈ ಮಾಡ್ತಾ ಇದ್ದೀವಿ.
ಫಲಾನುಭವಿ ಭಾಗ್ಯಲಕ್ಷ್ಮಿ ಸಾಲ ಪಡೆದು ಸಾಬೂನು ತಯಾರಿಕಾ ಘಟಕ ಆರಂಭಿಸಿದ್ದು, ಇತರರಿಗೂ ಉದ್ಯೋಗ ನೀಡಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಮರುಪಾವತಿಗೆ ನಮ್ಮದೇ ಸ್ವಂತ ಮಾರ್ಕೆಟಿಂಗ್ ಇರೋದ್ರಿಂದ ನನಗೆ ಸ ಅಷ್ಟು ಕಷ್ಟಕರ ಆಗುತ್ತೆ ಅಂದ್ಕೊಂಡಿಲ್ಲ. ಸದ್ಯಕ್ಕೆ ನನ್ನ ಇಂಡಸ್ಟ್ರಿನಲ್ಲಿ ಆರು ಜನ ಲೇಬರರ್ಸ್ ಇದ್ದಾರೆ, ಮೂರು ಜನ ಮಾರ್ಕೆಟಿಂಗ್ನವರಿದ್ದಾರೆ. ಈ ಸ್ಯಾಂಕ್ಷನ್ ಆಗಿ ಒಂದು ಟೂ ಮಂತ್ಸ್ ಆಗಿದೆ.
ಹೇಳಿದರು ಲೋನ್ಸ್ ಕೊಡ್ತಾರೆ ಸ್ಮಾಲ್ ಬಿಸ್ನೆಸ್ ಅವ್ರಿಗೆ.
ಫಲಾನುಭವಿ ಶಶಾಂಕ್ ಮುದ್ರಾ ಯೋಜನೆಯಿಂದ ವ್ಯಾಪಾರಾಭಿವೃದ್ಧಿ ಸಾಧ್ಯವಾಗಿದೆ ಎಂದು ಸಂತಸ ಹಂಚಿಕೊಂಡರು.
ಸೊ ನಾನು ಸ್ಮಾಲ್ ಬಿಸ್ನೆಸ್ ಆಗಿ ನಾನು ಕೆನರಾ ಬ್ಯಾಂಕ್ ಅಕೌಂಟ್ಗೆ ಹೋಗಿ ಅಪ್ರೋಚ್ ಮಾಡಿದೆ, ಸರ್ ನಮ್ಗೆ ಈ ಥರ ಲೋನ್ ಬೇಕು ಎಕ್ಸ್ಟೆನ್ಷನ್ ಮಾಡ್ಕೊಳಕ್ಕೆ ಬಿಸ್ನೆಸ್ಸು ಅಂತ. ಸರ್ ಅವಾಗ ಹೇಳಿದ್ರು ಪ್ರಧಾನ ಮಂತ್ರಿ ಮುದ್ರಾ ಲೋನ್ ಅಂತಿದೆ, ಅದು ನೋಡಿ ನಿಮಗೆ ಅನುಕೂಲ ಆಗತ್ತೆ ಅಂತ ಹೇಳಿದ್ರು. ಸೊ ಅವಾಗ ನಾನು ಅದನ್ನು ಅಪ್ರೋಚ್ ಮಾಡಿದೆ, ಅವರು ಅದನ್ನು ಸಲ ಗೈಡ್ಲೈನ್ಸ್ ಎಲ್ಲ ಹೇಳಿದರು. ಸೊ ಅವ್ರು ಅಪ್ರೋಚ್ ಆದಮೇಲೆ ಒಂದು ಸ್ವಲ್ಪ ಒಂದು ಶಾರ್ಟ್ಲಿನೇ ಒಂದು ನಮ್ಗೆ ಲೋನ್ ಸ್ಯಾಂಕ್ಷನ್ ಮಾಡಿದ್ರು. ಸೊ ಆ ಲೋನ್ ತೊಗೊಂಡು ಈಗ ನಮ್ಮ ಬಿಸ್ನೆಸ್ನ ಎನ್ಲಾರ್ಜ್ ಮಾಡ್ತಾ.
ಚಾಮರಾಜನಗರ ಜಿಲ್ಲೆಯಲ್ಲಿಂದು ಸಂಚರಿಸಿದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಜನರಿಗೆ ದೊರೆಯುತ್ತಿರುವ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಲಾಯಿತು. ಇದೇ ವೇಳೆ ರಥಯಾತ್ರೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಸ್ಟೌವ್ ವಿತರಿಸಲಾಯಿತು.
ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ರಾಜಮ್ ಅವ್ರಿಗೆ.
ನೀವು ಯಾವುದೇ ನಿಮ್ಮ ಹತ್ರ ಇರೋ ಶಾಖೆಯಲ್ಲಿ ಜಮೀನಿರೋರು ನೀವೇನ್ ಮಾಡ್ಬೇಕಂದ್ರೆ ಮೂರು ಲಕ್ಷದವರೆಗೆ ನೀವು ಬೆಳೆ ಸಾಲನ ಕೇವಲ ಏಳು ಪರ್ಸೆಂಟ್ ಬಡ್ಡಿಯಲ್ಲಿ ತಗೋಬಹುದು.
ಚಾಮರಾಜನಗರ ಎಸ್ಬಿಐ ವ್ಯವಸ್ಥಾಪಕರಾದ ಸುರೇಖಾ, ಕೇಂದ್ರ ಪುರಸ್ಕೃತ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವುದು ಇದರ ಉದ್ದೇಶವಾಗಿದೆ ಎಂದರು.
ಅದಕ್ಕೆ ಎರಡು ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ, ಒಂದು ಪರ್ಸೆಂಟ್ ರಾಜ್ಯ ಸರ್ಕಾರದಿಂದ ನಿಮ್ಗೆ ಸಬ್ಸಿಡಿ ಸಹಾಯ ಬರುತ್ತೆ. ಹಾಗಾಗಿ ನೀವು ಕಟ್ಟಬೇಕಾಗಿರೋದು ಮೂರು ಲಕ್ಷ ತನಕ ಕೇವಲ ನಾಲ್ಕು ಪರ್ಸೆಂಟ್ ಬಡ್ಡಿ ಮಾತ್ರ. ಈ ಸಾಲ ಯೋಜನೆಯ ಸದುಪಯೋಗನ ಎಲ್ಲರೂ ಪಡ್ಕೋಬೇಕು ಅನ್ನೋದು ಈ ಯೋಜನೆಯ ಉದ್ದೇಶ.
ವೈಜ್ಞಾನಿಕ ಬೆಲೆ ಸಿಗ್ತಾ ಇದೆಯಾ ಇಲ್ವೋ, ಅಥವಾ ನಿಮ್ಮ ಅರಿಶಿಣದಲ್ಲಿ ಇರ್ತಕ್ಕಂಥ ಗುಣಮಟ್ಟ ಹೇಗಿದೆ ಅನ್ನೋದನ್ನ ನೀವು ನಮಗೆ ಸ್ಯಾಂಪಲ್ ತಂದು ಕೊಟ್ರೆ ನಾವು ಅದನ್ನ ಪರೀಕ್ಷೆ ಮಾಡಿ ನಿಮ್ಮ ಅರಿಶಿಣದಲ್ಲಿ ಕರ್ಕ್ಯೂಮಿನ್ ಕಂಟೆಂಟ್ ಅಂತ ಏನ್ ಹೇಳ್ತೀವಿ, ಅದು ಎಷ್ಟು ಪರ್ಸೆಂಟೇಜ್ ಇದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಹರದನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಮೋಹನ್ ಮಣ್ಣಿನ ಪರೀಕ್ಷೆಯ ಮಹತ್ವ ತಿಳಿಸಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ರೈತರಿಗೆ ಅನುಕೂಲಕರವಾದ ಯೋಜನೆಗಳ ಸದ್ಬಳಕೆ ಮಾಡಿಕೊಳ್ಳುವಂತೆ ಕಿವಿಮಾತು ಹೇಳಿದರು.
ಅವಾಗ ನಿಮ್ಗೆ ದಳ್ಳಾಳಿಗಳ ಹತ್ರ ನೀವು ಅಥವಾ ಇನ್ನೆಲ್ಲೋ ಒಂದ್ ಕಡೆ ಮಾರಾಟ ಮಾಡ್ಲಿಕ್ಕೆ ಹೋದಾಗ ಅವರು ನಿಮ್ಗೆ ಹೇಳ್ಬೋದು, ನಿಮ್ಮ ಅರಿಶಿಣದಲ್ಲಿ ಆ, ಅಂತ ಗುಣಮಟ್ಟ ಇಲ್ಲ ಅಂತಂದಾಗ ನಾವು ಕೊಟ್ಟಂತ ಸರ್ಟಿಫಿಕೇಟ್ ನ ನೀವು ತೋರ್ಸೋದ್ ಮುಖಾಂತರ ನೀವು ಒಂದು ಒಳ್ಳೆಯ ಬೆಲೆಯನ್ನ ನೀವು ಅವ್ರ ಕಡೆಯಿಂದ ಅಪೇಕ್ಷೆ ಮಾಡಬಹುದು.
ಉಜ್ವಲ ಯೋಜನೆ ಅಡಿಯಲ್ಲಿ ನಮಗೆ ಉಚಿತವಾಗಿ ಫ್ರೀ ಗ್ಯಾಸ್ ಕೊಟ್ಟಿದ್ದಾರೆ.
ಉಜ್ವಲ ಯೋಜನೆ ಫಲಾನುಭವಿ ಸೌಮ್ಯ ಅಡುಗೆ ಅನಿಲ ಸಂಪರ್ಕ ದೊರೆತಿರುವುದರಿಂದ ಸಮಯದ ಉಳಿತಾಯವಾಗುತ್ತಿದೆ ಎಂದು ಹೇಳಿದರು.
ಅದರಿಂದ ನಮಗೆ ತುಂಬಾ ಅನುಕೂಲ ಆಗಿದೆ. ಹಿಂದೆ ನಾವು ಅಡುಗೆ ಮಾಡಬೇಕು ಅಂದರೆ ಒಲೆ ಹಚ್ಕೊಂಡು ಆ ಹೊಗೆ ಮತ್ತು ಕಣ್ಣಲ್ಲೆಲ್ಲ ನೀರು ತುಂಬಿಕೊಂಡು ನಾವು ಅಡುಗೆ ಮಾಡ್ತಾಯಿದ್ವಿ. ಮಕ್ಕಳು ಸಹ ಎಲ್ಲ ಸರಿಯಾದ ಸಮಯಕ್ಕೆ ಊಟ ತಿಂಡಿ ಕೊಟ್ಟು ಕಳ್ಸೋಕ್ಕಾಗ್ತಾ ಇರಲಿಲ್ಲ. ಇವಾಗ ಉಜ್ವಲ ಗ್ಯಾಸ್ ಬಂದಿರೋದ್ರಿಂದ ನಾವು ಎಲ್ಲ ಕೆಲಸನೂ ಬೇಗ ಬೇಗ ಆಗುತ್ತೆ. ತಿಂಡಿ ಕೊಟ್ಟು ಮಕ್ಕಳನ್ನು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗ್ತಾರೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ದಿಬ್ಬೂರು ಗ್ರಾಮದಲ್ಲಿ ಇಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡಲಾಯಿತು. ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣೆ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಒಳ್ಳೆ ಯೋಜನೆಯನ್ನು ತಂದಿರೋದಕ್ಕಾಗಿ ನಾವು ನಿರುದ್ಯೋಗಿಗಳು ಅಂದಿರ ನಮ್ಮ ಒಂದು ಉದ್ಯೋಗ ಮಾಡೋದಕ್ಕೆ ಒಳ್ಳೆ ಯೋಜನೆ ಕೊಟ್ಟಿದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಕಾಂತರಾಜು, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಚಿಲ್ಲರೆ ಅಂಗಡಿ ಆರಂಭಿಸಿದ್ದು, ಈ ಯೋಜನೆಯಿಂದ ನಿರುದ್ಯೋಗಿಗಳಿಗೆ ಅನುಕೂಲವಾಗಿದೆ ಎಂದರು.
ಅದಕ್ಕಾಗಿ ನಾನು ಆ ಯೋಜನೆಯಿಂದ ಒಳ್ಳೆ ತುಂಬ ಅನುಕೂಲ ಆಗಿದೆ, ನಂಗೆ ಒಳ್ಳೆ ಪ್ರಯೋಜನವೂ ಆಗಿದೆ. ಕೇಂದ್ರ ಸರ್ಕಾರದ ಯೋಜನೆಗಳು ಮುದ್ರಾ ಲೋನ್ ಅಂತೇಳಿ ಒಂದು ನಮಗೆ ಯೋಜನೆ ಬಿಟ್ಟಿದ್ದಾರೆ. ನಿರುದ್ಯೋಗಿಗಳು ಎಲ್ಲ ಬಳಕೆ ಮಾಡಿಕೊಂಡು ಒಳ್ಳೆ ಅನುಕೂಲ ಆಗುತ್ತೆ.
ಎರಡು ಸಾವಿರ ರೂಪಾಯಿ ಪಡೆದಂಥ ನಾಲ್ಕು ತಿಂಗಳಿಗೆ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿನೂ ಪಡ್ತಿದ್ದೀವಿ.
ಮತ್ತೊಬ್ಬ ಫಲಾನುಭವಿ ಚನ್ನಕೇಶವಪ್ಪ, ಪಿಎಂ ಕಿಸಾನ್ ಯೋಜನೆಯಡಿ ನಾಲ್ಕು ತಿಂಗಳಿಗೊಮ್ಮೆ ದೊರೆಯುತ್ತಿರುವ ಎರಡು ಸಾವಿರ ರೂಪಾಯಿಯನ್ನು ಕೃಷಿ ಚಟುವಟಿಕೆಗಳಿಗೆ ನೆರವಾಗಿದೆ ಎಂದರು.
ಪಿ ಎಂ ಕಿಸಾನ್ ಯೋಜನೆ ಬಳಸ್ತಾ ಇದ್ದೀವಿ. ಪಿ ಎಂ ಕಿಸಾನ್ ರೈತರಿಗೆಲ್ಲ ಒಳ್ಳೆ ಅನುಕೂಲ ಆಗುತ್ತಾ ಇದೆ. ನಮಗೆ ಒಳ್ಳೆ ಸೌಲಭ್ಯವನ್ನು ನಮಗಿದೆ. ಎಲ್ಲ ಒಳ್ಳೆ ಅನುಕೂಲ ಮಾಡಿದ್ದಾರೆ ನಮ್ಮ ಮೋದಿಯವರು.
ಗ್ಯಾಸಿಗೂ ಮುಂಚೆ ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ವಿ.
ಉಜ್ವಲ ಯೋಜನೆ ಫಲಾನುಭವಿ ನೇತ್ರಾವತಿ ಸೌದೆ ಒಲೆಯಿಂದ ಮುಕ್ತಿ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಆ ಸೌದೆ ಒಲೆಯಿಂದ ಕ ಇದು ಹೊಗೆ ಬರೋದು, ಕಣ್ಣಿಗೆ ಪ್ರಾಬ್ಲಮ್ ಆಗೋದು, ಮತ್ತು ಬೇಗ ಅಡುಗೆ ಆಗ್ತಿರಲಿಲ್ಲ. ಮಕ್ಳಿಗೆ ರೆಡಿ ಮಾಡೋಕ್ಕೆ ಮತ್ತು ಶಾಲೆಗೆ ಹೋಗೋ ಮಕ್ಳನ್ನ ಕಳಿಸೋದಕ್ಕೆ ತುಂಬ.